ಆಕಾಶವಾಣಿ ಮೈಸೂರು.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ. ಮಹಿಳೆಯರಿರಲಿ ರೈತರೇ ಇರಲಿ, ಓದುವ ಕಲಿಯುವ ಆಶಯವು ಯಾರಿಗೆ ಇರಲಿ, ಎಲ್ಲರ ಮನೆಗೂ ಎಲ್ಲರ ಮನಕ್ಕೂ ವಿಶ್ವಜ್ಞಾನವನ್ನು ನೀಡುವ ವಾಣಿ.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಭಾಷೆ, ಸಮಾಜ, ಕಲೆ, ವಿಜ್ಞಾನ, ವಾಣಿಜ್ಯ, ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ ಕಾರ್ಯಕ್ರಮ.
KSOU Muktavani. ಆತ್ಮೀಯ ಕೇಳುಗರೆ, ಇಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪದವಿ, ಸ್ನಾತಕೋತ್ತರ ಪದವಿ, ಪಿಎಚ್ಡಿ ಹಾಗೂ ಎಂಬಿಎ ಪ್ರವೇಶಾತಿ ಕುರಿತಂತೆ ತಿಳಿಸಿಕೊಡುತ್ತಿದ್ದಾರೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರು.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅಡ್ಮಿಷನ್ ಪ್ರಾರಂಭ ಆಗಿದೆ. ಮಾರ್ಚ್ ಮೂವತ್ತೊಂದರವರೆಗೆ ಅಡ್ಮಿಷನನ್ನು ಪಡೆಯಲು ಅನುಕೂಲ ಮಾಡಿಕೊಟ್ಟಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮೂವತ್ತು ಐದು ರೀಜನಲ್ ಸೆಂಟರ್ಸ್ಗಳಿವೆ ಮತ್ತು ಒಂದು ನೂರ ಮೂವತ್ತೊಂದು ಸ್ಟಡಿ ಸೆಂಟರ್ಸ್ ಇವೆ. ವಿದ್ಯಾರ್ಥಿಗಳು ಅಲ್ಲಲ್ಲಿ ಅವರ ಡಿಸ್ಟಿಕ್ನಲ್ಲೇ ಅಡ್ಮಿಷನನ್ನು ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಮತ್ತು ನಮ್ಮಲ್ಲಿ ಯಾವುದೇ ಪೇಮೆಂಟನ್ನು ಆನ್ಲೈನ್ ಪೇಮೆಂಟನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಯಾವುದು ಆನ್ಲೈನ್ ಇರಲಿಲ್ಲ ಅಂದರೆ ತಾವು ಪೇಮೆಂಟ್ ಮಾಡಬಾರ್ದು. ಕೆಲವೊಂದು ಸ್ಟಡಿ ಸೆಂಟರ್ಸ್ಗಳಲ್ಲಿ ಕ್ಯಾಶ್ ಕೇಳಿದ್ರೆ ಕ್ಯಾಶ್ ಕೊಡಬಾರ್ದು. ಆನ್ಲೈನ್ನಲ್ಲೇ ತಾವು ನಮ್ಮ ರೀಜನಲ್ ಸೆಂಟರ್ಸ್ ಏನು ಫೀಸನ್ನು ಹೇಳ್ತಾರೆ ಅದನ್ನು ಕೊಡಬೇಕು. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅರವತ್ನಾಲ್ಕು ಪ್ರೋಗ್ರಾಮ್ಗಳನ್ನು ಕೊಟ್ಟಿದ್ದಾರೆ. ಯು ಜಿ ಸಿ ಡೆಬ್ನಿಂದ ಎರಡು ಸಾವಿರ ಇಪ್ಪತ್ತೆಂಟರವರೆಗೆ ಪರ್ಮಿಷನನ್ನು ಕೊಟ್ಟಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಎ ಪ್ಲಸ್ ಆಗಿದೆ. ಹೀಗಾಗಿ ಆನ್ಲೈನ್ ಹತ್ತು ಪ್ರೋಗ್ರಾಮ್ಗಳನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ ಮತ್ತು ನಲವತ್ತೈದು ಆಫ್ಲೈನ್ ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಿ ಎಡನ್ನು ಮತ್ತು ಅರ್ತ್ ಸೈನ್ಸನ್ನು ಲಾಸ್ಟ್ ಮೂಮೆಂಟ್ನಲ್ಲಿ ಅವರು ಪರ್ಸ್ನಲಿ ಇನ್ಸ್ಪೆಕ್ಷನ್ ಮಾಡಿ ಪರ್ಮಿಷನ್ ಕೊಟ್ಟಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳು ಯಾರು ಹೈಯರ್ ಎಜುಕೇಷನ್ಗೆ ಅಡ್ಮಿಷನನ್ನು ಪಡೀಬೇಕು ಅಂತ ಇದ್ದಾರೆ, ಅವರು ಅವರವರ ಜಿಲ್ಲೆಯ ರೀಜನಲ್ ಸೆಂಟರ್ಗಳಲ್ಲಿ ಅವರು ಅಡ್ಮಿಷನನ್ನು ಪಡೆಯಬಹುದು. ಅದೇ ಥರ ಅವರಿಗೆ ಕೆಲವು ತಾಲೂಕಾ ಪ್ಲೇಸ್ಗಳಲ್ಲಿ ನಮ್ಮ ಸ್ಟಡಿ ಸೆಂಟರ್ಸ್ ಇವೆ. ಅವರು ಅಡ್ಮಿಷನ್ ಮಾಡೋ ಸಲುವಾಗಿ ಸಪೋರ್ಟ್ ಮಾಡ್ತಾರೆ. ಅಲ್ಲಿನೂ ಆನ್ಲೈನ್ ಪೇಮೆಂಟ್ ಮಾಡಿ ಅಡ್ಮಿಷನ್ಗಳನ್ನು ಮಾಡ್ಕೊಳ್ಬೋದು. ಮತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹೈಯೆಸ್ಟ್ ಪ್ರೋಗ್ರಾಮ್ ಇಂಡಿಯಾದಲ್ಲಿ ಯಾವ ಓಪನ್ ಯೂನಿವರ್ಸಿಟಿಗಳಲ್ಲಿ ಕೊಟ್ಟಿಲ್ಲ, ನಮ್ಮ ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದೆ. ಹೀಗಾಗಿ ಆನ್ಲೈನ್ ಅಡ್ಮಿಷನನ್ನು ಪ್ರಾರಂಭ ಮಾಡಿದೆವು. ಮತ್ತು ಅದರ ಜೊತೆಗೆ ಡ್ಯುಯಲ್ ಡಿಗ್ರಿ ಪ್ರೋಗ್ರಾಮ್ ವಿಶ್ವವಿದ್ಯಾಲಯದಲ್ಲಿ ಎಟ್ ಎ ಟೈಮು ಒಂದು ರೆಗ್ಯುಲರ್ ಡಿಗ್ರಿಯನ್ನು ಮಾಡಿಕೊಂಡು ನಮ್ಮ ಓಪನ್ ಯೂನಿವರ್ಸಿಟಿನಲ್ಲಿ ಅವರು ಅಡ್ಮಿಷನನ್ನು ತಗೊಳ್ಬೋದು. ಮತ್ತು K S R T C bus driver, conductor ಮಕ್ಕಳಿಗೆ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಕನ್ಸೆಷನನ್ನು ಕೊಟ್ಟಿದ್ದೆವು. ಮತ್ತು ಆಟೋ ಚಾಲಕರ ಮಕ್ಕಳಿಗೆ ಫಿಫ್ಟೀನ್ ಪರ್ಸೆಂಟ್ ಕೊಟ್ಟಿದ್ದೆವು ಕನ್ಸೆಷನ್ ಫೀನಲ್ಲಿ. ಮತ್ತು ಈವನ್ ಪತ್ರಕರ್ತರ ಮಕ್ಕಳಿಗೆ ಹದಿನೈದು ಪರ್ಸೆಂಟ್ ಅನೌನ್ಸ್ ಮಾಡಿದ್ದೆವು. ಮತ್ತು ಟ್ರಾನ್ಸ್ಜೆಂಡರ್ಸ್ ಅವರಿಗೆ ಫ್ರೀ ಎಜುಕೇಷನ್ನು, ಬ್ಲೈಂಡ್ಸ್ದವರಿಗೆ ಫ್ರೀ ಎಜುಕೇಷನ್ನು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಸೆಲ್ಫ್ ಫೈನಾನ್ಸ್ ಇದ್ದರೂ ಮತ್ತು ಸೋಷಲ್ ಸರ್ವಿಸನ್ನು ಮಾಡ್ತಾ ಇದೆ. ಅದರ ಜೊತೆಗೆ ರೀಚಿಂಗ್ ಟು ಅನ್ರೀಚಬಲ್ ಪ್ಲೇಸಸ್ ಅಂತ ಎಲ್ಲಿ ನಮ್ಮ ವಿಶ್ವವಿದ್ಯಾಲಯ ರೀಚ್ ಆಗ್ಲಾರ್ ಪ್ಲೇಸಿಗೆ ನಾವು ರೀಚ್ ಆಗ್ತಾ ಇದ್ದೇವೆ. ನಮ್ಮ ಸ್ಲೋಗನ್ ಏನಿದೆ ಅಂದರೆ ಹೈಯರ್ ಎಜುಕೇಷನ್ ಎಲ್ಲರಿಗೂ ಎಲ್ಲೆಡೆ ಅಂತ. ಗವರ್ಮೆಂಟ್ ಉದ್ದೇಶ ಸಮಾಜದಲ್ಲಿ ಎಲ್ಲ ವಿದ್ಯಾವಂತರಾಗಬೇಕು, ಸಮಾಜ ಸುಧಾರಣೆ ಆಗಬೇಕು, ರಾಮರಾಜ್ಯ ಆಗಬೇಕಾದ್ರೆ ವಿದ್ಯಾವಂತರಾಗಬೇಕು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯ ಥ್ರೂ ಗವರ್ಮೆಂಟ್ ಉದ್ದೇಶಗಳನ್ನು ಈಡೇರಿಸ್ತಾ ಇದ್ದೆವು. ಸ್ಪೆಷಲಿ ನಮ್ಮ ಭಾರತ ದೇಶದಲ್ಲಿ ಓಪನ್ ಯೂನಿವರ್ಸಿಟಿ ಹದಿನೇಳು ವಿಶ್ವವಿದ್ಯಾಲಯಗಳಿವೆ. ಅದರಲ್ಲಿ ನಮ್ಮ ಸ್ಟೇಟ್ನಲ್ಲಿ ಏಕೈಕ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ. ಇದು ಎಲ್ಲರಿಗೂ ಅನುಕೂಲವಾಗುವಂತೆ ಫೀ ಸ್ಟ್ರಕ್ಚರ್ ಬಹಳ ಮಿನಿಮಮ್ ಇದೆ. ಬೇರೆ ವಿಶ್ವವಿದ್ಯಾಲಯಗಳಲ್ಲಿ, ಪ್ರೈವೇಟ್ ವಿಶ್ವವಿದ್ಯಾಲಯಗಳಲ್ಲಿ ಈಗ ಎಂ ಬಿ ಎ ತಗೊಂಡ್ರೆ ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಇಪ್ಪತ್ತು ಲಕ್ಷ ತಗೋತಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎಂ ಬಿ ಎ ಕೋರ್ಸ್ಗಳಿಗೆ ಬರೀ ಇಪ್ಪತ್ತೈದು ಸಾವಿರ. ಹಾಗೆ ಎಂ ಎಸ್ ಡಬ್ಲ್ಯೂನು ಕೋರ್ಸ್ಗಳನ್ನು ನಾವು ಈ ಸಲ ಮಾಡಿದ್ದೆವು, ಇಪ್ಪತ್ತೈದು ಸಾವಿರ ನಾವು ಫೀಸ್ ಚಾರ್ಜ್ ಮಾಡ್ತಾ ಇದ್ದೆವು. ಮತ್ತು ಎಂ ಸಿ ಎನೂ ಇದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಿನಿಮಮ್ ಚಾರ್ಜ್. ಅದು ಬೇರೆ ಈಗ ದೊಡ್ಡ ದೊಡ್ಡ ಪ್ರೈವೇಟ್ ಯೂನಿವರ್ಸಿಟಿಗಳಲ್ಲಿ ಮೂವತ್ತರಿಂದ ನಲವತ್ತು ಲಕ್ಷ ಚಾರ್ಜ್ ಮಾಡ್ತಾರೆ. ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರುವಂತಹ ವಿದ್ಯಾರ್ಥಿಗಳು ಡೌನ್ ಟ್ರೋಡನ್ ಆಗಿರ್ತಾರೆ ಮತ್ತು ನಿರ್ಗತಿಕರಾಗಿರ್ತಾರೆ. ಯಾರು ಸೊಸೈಟಿಯಲ್ಲಿ ಕಟ್ಟಕಡೆಯ ವ್ಯಕ್ತಿ ಇದ್ದರೂ ಅವರಿಗೆ ನಾವು ರೀಚ್ ಆಗೋ ಸಲುವಾಗಿ ಮಿನಿಮಮ್ ಫೀಸನ್ನು ಇಟ್ಟಿದ್ದೆವು. ಮತ್ತು ಬ್ಲೈಂಡ್ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೆವು. ಮತ್ತೆ ಕೋವಿಡ್ ಪ್ಯಾಂಡಮಿಕ್ನಲ್ಲಿ ತಂದೆ ತಾಯಿ ಮಾಡಿದಂತಹ ಮಕ್ಕಳಿಗೂ ಫ್ರೀ ಎಜುಕೇಶನ್ ಅನ್ನು ಕೊಡ್ತಾ ಇದ್ದೆವು. ಅದ್ರ ಜೊತೆಗೆ ನಾವು ನಮ್ಮದೇ ವಿಶ್ವವಿದ್ಯಾಲಯದ ಸೆಂಟರ್ಗಳನ್ನು ಜೈಲಿನಲ್ಲಿ ಸಹ ಪ್ರಾರಂಭ ಮಾಡಿದ್ದೆವು. ಎಷ್ಟೋ ಕೈದಿಗಳು ಯಾವುದೇ ಒಂದು ಸಂದರ್ಭಕ್ಕೆ ಅಪರಾಧವನ್ನು ಮಾಡಿ ಕಾರಣಾಂತರಗಳಿಂದ ಜೈಲಿಗೆ ಸೇರಿರ್ತಾರೆ. ಅವರಿಗೆ ಸರಿದಾರಿ ತರೋ ಸಲುವಾಗಿ, ವಿದ್ಯಾವಂತರು ಮಾಡೋ ಸಲುವಾಗಿ ನಮ್ಮ ವಿಶ್ವವಿದ್ಯಾಲಯ ಶ್ರಮಿಸ್ತಾ ಇದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇದ್ದಂತಹ ಎಲ್ಲ ಕೋರ್ಸ್ಗಳಿಗೆ ಈಗ ನಾವು ಸೈಬರ್ ಸೆಕ್ಯೂರಿಟಿ ಕೋರ್ಸನ್ನು ಮಾಡಬೇಕಂತ ಆಸೆ ಇದೆ. ಅದು ಅಲ್ಲದೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನಾವು ಮಾಡಿದ್ದೆವು. ಈಗ ಬೇರೆ ದೇಶದಲ್ಲಿ ಇದ್ದು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ತಗೊಳ್ಬೇಕಾದ್ರೆ ನಾವು ಆನ್ಲೈನ್ ಅಡ್ಮಿಷನ್ ತಗೊಳ್ತೇವೆ. ಆನ್ಲೈನ್ ಎಕ್ಸಾಮಿನೇಷನ್ ಹೇಗೆ? ಆ ಆನ್ಲೈನ್ ಎಕ್ಸಾಮಿನೇಷನ್ ಅವರು ಅಲ್ಲೇ ತಮ್ಮ ಮನೆಯಲ್ಲಿ ಕೂತು ಎಕ್ಸಾಮಿನೇಷನ್ನ ಬರೀಲಿಕ್ಕೆ ಅವಕಾಶ ಇದೆ. ಯಾಕಂದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ ಅದನ್ನ ನಾವು ಅಬ್ಸರ್ವ್ ಮಾಡಿ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತೇವೆ. ಪ್ಯಾಟರ್ನ್ ಆಬ್ಜೆಕ್ಟಿವ್ ಟೈಪ್ ಇರ್ತದೆ, ಡಿಸ್ಕ್ರಿಪ್ಟಿವ್ ಇರ್ತದೆ, ಎಲ್ಲ ಕೇಳ್ತಾ ಇದ್ದಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದ ಸಿಲೆಬಸ್ ಅನ್ನ ಬೇರೆ ವಿಶ್ವವಿದ್ಯಾಲಯ ಸಿಲೆಬಸ್ಸಿಗೆ ಈಕ್ವಲ್ ಆಗಿ ಇರ್ತದೆ ಮತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಡೆದಂತಹ ಎಲ್ಲ ಸರ್ಟಿಫಿಕೇಟಿಗೆ ಮಾನ್ಯತೆ ಇದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಡೆದಂತಹ ಡಿಗ್ರಿಗಳನ್ನು ಬೇರೆ ವಿಶ್ವವಿದ್ಯಾಲಯ ರೆಗ್ಯುಲರ್ ಕೋರ್ಸ್ನಲ್ಲಿ ಮಾಡಿದಂತಹ ವಿಶ್ವವಿದ್ಯಾಲಯ ಡಿಗ್ರಿ ಕೋರ್ಸ್ಗಳಿಗೆ ಈಕ್ವಲ್ ಆಗಿದೆ. ಅದು ಯು ಜಿ ಸಿದವರೇ ಮಾನ್ಯತೆಯನ್ನು ಕೊಟ್ಟಿದ್ದಾರೆ ಮತ್ತು ಡ್ಯುಯಲ್ ಡಿಗ್ರಿ ಪ್ರೋಗ್ರಾಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ತಾವು ಅಡ್ಮಿಷನ್ ಮಾಡ್ಕೊಳ್ಬೇಕಾದ್ರೆ ಮಾರ್ಚ್ ಥರ್ಟಿ ಫಸ್ಟ್ವರೆಗೆ ಅವಕಾಶ ಇದೆ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪದವಿ, ಸ್ನಾತಕೋತ್ತರ ಪದವಿ, ಪಿಎಚ್ಡಿ ಹಾಗೂ ಎಂಬಿಎ ಪ್ರವೇಶಾತಿ ಕುರಿತಂತೆ ಇದುವರೆಗೂ ತಿಳಿಸಿಕೊಟ್ಟವರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಶರಣಪ್ಪ ವಿ ಹಲಸೆ ಅವರು.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
KSOU ಮುಕ್ತವಾಣಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಜಗದಲ್ಲಿ ಇನ್ನೆಲ್ಲ ಜ್ಞಾನವು ಕೂಡ ಮನೆಯ ಬಾಗಿಲಿಗೆ ಬರುವುದು.
ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್.
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ.
ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು
ಸಂಕಲನ ಜಿಎನ್ ಮಂಜುನಾಥ್.
ನಿಮ್ಮೊಂದಿಗೆ ಇರುವುದು.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.